ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದೇನೋ ಗೊತ್ತಿಲ್ಲ ರಚನಾ, ನನ್ನ ಮಾಧುರಿ ಮತ್ತು ನನ್ನ ಭೇಟಿ ಮತ್ತೆ ಮತ್ತೆ ಆಗ್ತಾನೆ ಇತ್ತು ಅಂತ ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಅವನು ಕಾರಲ್ಲಿ ಕೂತಿರುವಾಗ ಮಾಧುರಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಜೀವ ಅವಳನ್ನು ನೋಡಿ ಅವಳು ಹಿಂದೆನೇ ಓಡ್ತಾನೆ. ಆಗ ಅವಳ ತಲೆಯಿಂದ ಗುಲಾಬಿ ಹೂ ಬೀಳುತ್ತೆ. ಅದನ್ನು ಹಿಡ್ಕೊಂಡು ಮೇಡಮ್ ಅಂತ ಕರೀತಾನೆ ಜೀವ. ಅರೆ, ನೀವು ಶ್ರೀವಾರಿ ಜ್ಯುವೆಲರ್ಸ್ನಲ್ಲಿ ವರ್ಕ್ ಮಾಡೋ ಸೇಲ್ಸ್ಮ್ಯಾನ್ ಅಲ್ವಾ, ಏನು ಕರ್ತಿದ್ದು ಅಂತಾಳೆ ಮಾಧುರಿ. ಆಗ ಗುಲಾಬಿ ಹೂವನ್ನು ತೆಗೆದು ಮುಂದೆ ಹಿಡಿತಾನೆ ಜೀವ. ನೋಡಿದ ತಕ್ಷಣ ಲವ್ವಾ, ಸಿಕ್ ಸಿಕ್ಕಿದ ಕಡೆ ಪ್ರಪೋಸ್ ಮಾಡ್ತೀರಾ ಅಲ್ವಾ, ಸ್ವಲ್ಪ ಮ್ಯಾನರ್ಸ್ ಅನ್ನೋದೇ ಇಲ್ವಾ ನಿಮಗೆ? ಯಾರ್ರೀ ನೀವು, ಏನು ನಿಮ್ಮ ಬ್ಯಾಕ್ಗ್ರೌಂಡು? ಅಲ್ಲ, ನಾನು ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದ್ದೆ ನಿನ್ನೆ, ಅದು ನಿಮ್ಮ ಅಂಗಡಿನಲ್ಲಿ. ಅಷ್ಟು ಬೇಗ ಕೈನಲ್ಲಿ ಗುಲಾಬಿ ಹಿಡ್ಕೊಂಡು ಬಂದಿದ್ದೀರಲ್ವಾ, ನಿಮಗೆ ಇದು ಅತಿ ಅನ್ನಿಸ್ತಿಲ್ವಾ ಅಂತಾಳೆ ಮಾಧುರಿ. ಮೇಡಮ್, ನಿಮ್ಮ ಹೆಸರೇನು ಅಂತಾನೆ ಜೀವ. ನನ್ನ ಹೆಸರು ದೆವ್ವ ಅಂತ, ಮನೆಯಲ್ಲಿ ನನ್ನ ದೈವ ಅಂತ ಕರೀತಾರೆ, ಫ್ರೆಂಡ್ಸ್ ಎಲ್ಲ ಭೂತ ಅಂತ ಕರೀತಾರೆ. ನನ್ನ ಹೆಸರು ಕಟ್ಕೊಂಡು ಏನಾಗಬೇಕು ನಿಮಗೆ ಅಂತ ಮಾಧುರಿ ಅಂದಾಗ, ಸರಿ ದೆವ್ವ ಚೆನ್ನಾಗಿದೆ ದೆವ್ವ ಅವರೇ, ಪ್ರಪೋಸ್ ಮಾಡೋ ಅಷ್ಟು ಸುಂದರವಾದ ಹುಡುಗಿ ನೀವಲ್ಲ, ಇದು ನಿಮ್ಮ ತಲೆಯಲ್ಲಿ ಇದ್ದ ಗುಲಾಬಿ ಜಾರಿ ಕೆಳಗೆ ಬಿದ್ದಿತ್ತು, ಕೊಡೋಣ ಅಂತ ಬಂದೆ ಅಷ್ಟೇ, ಅಷ್ಟಕ್ಕೆ ನನ್ನ ಜನ್ಮ ಜಾಲಾಡಿ ಬಿಟ್ರಲ್ಲ, ಬ್ಯೂಟಿ ಇರೋ ಕಡೆ ಬ್ರೈನ್ ವರ್ಕ್ ಮಾಡಲ್ಲ ನಿಮ್ಮ ಗುಲಾಬಿ ಅಂತ ಕೊಡ್ತಾನೆ ಜೀವ. Thanks ಅಂತಾಳೆ ಮಾಧುರಿ. ನಾನು ಸೇಲ್ಸ್ಮೆನ್ ಮೇಡಮ್, ಆದರೆ ಸಂಸ್ಕಾರ ಇಲ್ಲದೆ ಇರೋನಲ್ಲ ಅಂತ ಜೀವ ಹೋಗ್ತಾನೆ. ಖುಷಿಯಿಂದ ಮಾಧುರಿ ಹೂವನ್ನು ಜೀವನ ನೋಡ್ತಾಳೆ ಹೋಗ್ತಾಳೆ. ಈಚೆ ರಚನಾ ಜೀವ ಹೇಳಿದ್ದನ್ನು ಕೇಳಿ ಜೋರಾಗಿ ನಗ್ತಾ, ಒಳ್ಳೆ ಸಿನಿಮಾ ಸ್ಟೋರಿ ಥರ ಇದೆ ಅಲ್ವಾ ಜೀವ, ಒಳ್ಳೆ ಸಖತ್ತಾಗಿದೆ, ಆಮೇಲೇನಾಯಿತು ಅಂತಾಳೆ. ಲವ್ ಆದಾಗ ಎಲ್ಲ ಹುಡುಗರು ಅನುಭವಿಸೋ ಕಷ್ಟನೇ ನಾನು ಅನುಭವಿಸಿದ್ದು. ಸರಿಯಾಗಿ ಊಟ ಸೇರ್ತಿರ್ಲಿಲ್ಲ, ನಿದ್ದೆ ಬರ್ತಿರ್ಲಿಲ್ಲ, ಯಾರನ್ನು ನೋಡಿದ್ರು ಮಾಧುರಿ ಅಂತ ಕನ್ಫ್ಯೂಸ್ ಆಗಿಬಿಡ್ತಿದ್ದೆ, ಎದೆ ಚಟಪಟಿಕೆ ನಿಲ್ಲೋ ಥರ ಕಾಣ್ತಿರ್ಲಿಲ್ಲ. ನನ್ನ ಲವ್ನ ಹೇಳಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವಳು ರೆಗ್ಯುಲರ್ ಆಗಿ ಬರ್ತಿದ್ದ ಕಾಫಿ ಶಾಪ್ಗೆ ಹೋದೆ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಕಾಫಿ ಕುಡಿತಿದ್ದ ಮಾಧುರಿ ಜೀವನ ನೋಡಿ ಹಲೋ ಸೇಲ್ಸ್ ಮ್ಯಾನ್ ಅಂತಾಳೆ. ಹಾಯ್ ದೆವ್ವ ಅಂತಾನೆ ಜೀವ. ನನ್ನ ಹೆಸರು ಮಾಧುರಿ, ದೆವ್ವ ಅಲ್ಲ ಅಂತಾಳೆ ಮಾಧುರಿ. ನನ್ನ ಹೆಸರು ಸಂಜೀವ್ ಅಂತಾನೆ ಜೀವ. ಕಾಫಿ ಕುಡಿಯೋಕೆ ಬಂದ್ರಾ ಅಂತಾಳೆ ಮಾಧುರಿ. ಇಲ್ಲ, ಎಣ್ಣೆ ಹೊಡೆಯೋಕೆ ಬಂದೆ ಅಂತಾನೆ ಜೀವ. ಆಗ ಮಾಧುರಿ ನಗ್ತಾಳೆ. ಆಗ ರೋಸನ್ನು ತೆಗೆದು ಅವಳ ಮುಂದೆ ಹಿಡಿತಾನೆ ಜೀವ. ಆಗ ಮಾಧುರಿ ತಲೆನ ಮುಟ್ಕೋತಾಳೆ. ಇದು ನಾನು ತಂದಿರೋ ಗುಲಾಬಿ, ಇದನ್ನು ತಗೊಂಡ್ರೆ ಒಟ್ಟಿಗೆ ಕಾಫಿ ಕುಡಿಬೋದು ಅಂತಾನೆ ಜೀವ. ಆಗ ಮಾಧುರಿ ಪ್ರೀತಮ್ ಎರಡು ಕಾಫಿ ಅಂತ ಗುಲಾಬಿ ಹೂವನ್ನು ತಗೋತಾಳೆ. ಯಾಕೋ ಗೊತ್ತಿಲ್ಲ, ನಿಮ್ಮನ್ನು ನಂಬಬೇಕು ಅನ್ನಿಸ್ತಿದೆ ಅಂತಾಳೆ. ನಿಮ್ಮ ನಂಬಿಕೆನ ಪ್ರಾಣ ಕೊಟ್ಟಾದರೂ ಉಳಿಸ್ಕೋತೀನಿ ಅಂತಾನೆ ಜೀವ. ನಂತರ ಇಬ್ಬರು ಹೊರಗಡೆ ಎಲ್ಲ ಸುತ್ತಾಡೋಕೆ ಶುರು ಮಾಡ್ತಾರೆ. ಜೀವ, ನೀ ನನ್ನ ಎಷ್ಟು ಲವ್ ಮಾಡ್ತೀಯಾ ಅಂತಾಳೆ ಮಾಧುರಿ. ಒಂದು ಅಂದಾಜಿಗೆ ಆ ಆಕಾಶ ಇದೆಯಲ್ಲ ಅಷ್ಟೊಂದು ಅಂತಾನೆ ಜೀವ. ರಿಯಲಿ? ಹಾಗಿದ್ರೆ ನಾನು ರೋಡಲ್ಲಿ ಬರ್ತಾ ಏನೋ ಅಬ್ಸರ್ವ್ ಮಾಡ್ತಿದ್ದೆ ಅಂತಾಳೆ ಮಾಧುರಿ. ಅದು ಇದೇನಾ ಅಂತ ಮಲ್ಲಿಗೆ ಹೂವನ್ನು ಕೊಡ್ತಾನೆ ಜೀವ. ಜೀವ ಅಂತ ಮಾಧುರಿ ಜೀವನ ತಬ್ಕೊಂಡು ಖುಷಿಯಿಂದ ಅಳ್ತಾಳೆ. ನಂತರ ಜೀವ ಫ್ಲ್ಯಾಶ್ ಬ್ಯಾಕ್ಗಿಂದ ಹೊರಗೆ ಬರ್ತಾನೆ. ರಿಯಲಿ ಸಖತ್ ಬ್ಯೂಟಿಫುಲ್ ಆಗಿದೆ ನಿಮ್ಮ ಲವ್ ಸ್ಟೋರಿ, ಯಾರಾದರೂ ಲವ್ ಹೇಟ್ ಮಾಡೋರು ಇದ್ದರೆ ಅವರಿಗೂ ಲವ್ ಬರ್ಸೋ ಹಾಗಿದೆ ಅದು. ಆಮೇಲೇನಾಯಿತು ಅಂತಾಳೆ ರಚನಾ. ಇದ್ದಕ್ಕಿದ್ದ ಹಾಗೆ ಮೀಟ್ ಮಾಡಬೇಕು, ಅರ್ಜೆಂಟಾಗಿ ಬಾ ಅಂತ ಮಾಧುರಿ ಫೋನ್ ಮಾಡಿ ಕರೆಸಿದ್ಲು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಆಗ ಜೀವ ಮಾಧುರಿನ ಭೇಟಿ ಮಾಡಿ ಏನಾಯಿತು ಅಂದಾಗ, ಜೀವ ನನಗೆ ದೊಡ್ಡ ಕುಟುಂಬದಿಂದ ಸಂಬಂಧ ಬಂದಿದೆ, ಅಪ್ಪ ಅವರಿಗೆ ಕೊಟ್ಟು ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಆದಷ್ಟು ಬೇಗ ಅಪ್ಪನ ಹತ್ರ ಹೋಗಿ ಮಾತಾಡು ಪ್ಲೀಸ್ ಅಂತಾಳೆ ಮಾಧುರಿ. ಈಚೆ ರಚನಾ, ಎಲ್ಲರ ಲವ್ ಸ್ಟೋರಿ ಬರೋ ಕಾಮನ್ ಪ್ರಾಬ್ಲಮ್ ನಿಮ್ಮ ಲವ್ ಸ್ಟೋರಿಗೂ ಬಂತು, ಆಮೇಲೆ ಏನಾಯಿತು ಅಂತಾಳೆ. ನಾನು ಮಾಧುರಿ ತಂದೆ ಫೇಮಸ್ ಲಾಯರ್ ಜನಾರ್ದನ್ ಅವರನ್ನು ಅವರ ಆಫೀಸಿಗೆ ಹೋಗಿ ಮೀಟ್ ಮಾಡಿದೆ. ನಮ್ಮಿಬ್ಬರ ಪ್ರೀತಿ ಬಗ್ಗೆ ಹೇಳ್ಕೊಂಡೆ. ತಕ್ಷಣ ಅವ್ರು ನನ್ನ ಕಪಾಳಕ್ಕೆ ಹೊಡೆದ್ರು. ಆಫ್ಟರ್ ಆಲ್ ನೀನೊಬ್ಬ ಸೇಲ್ಸ್ ಮ್ಯಾನ್, ನನ್ನ ಮಗಳನ್ನು ಬಯಸ್ತೀಯಾ ಅಂತ ಬಾಯಿಗೆ ಬಂದ ಹಾಗೆ ಇನ್ಸಲ್ಟ್ ಮಾಡಿದರು. ನನ್ನ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದರು. ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ಏನು ಅಂತ ಅವರಿಗೆ ಗೊತ್ತಿರಲಿಲ್ಲ, ಮಾಧುರಿಗೂ ಗೊತ್ತಿರಲಿಲ್ಲ. ಅವ್ರ ಪಾಲಿಗೆ ನಾನೊಬ್ಬ ಸಾಧಾರಣ ಸೇಲ್ಸ್ಮ್ಯಾನ್. ಮಾತಿಗೆ ಮಾತು ಬೆಳೆದು ಒಂದು ಹಂತದಲ್ಲಿ ನಾನು ಅವ್ರ ಕಾಲರ್ ಪಟ್ಟಿನ ಹಿಡಿದ್ಬಿಟ್ಟೆ. ಅವತ್ತು ಶುರುವಾಗಿದ್ದ ದ್ವೇಷ ಇನ್ನೂ ಮುಗ್ದಿಲ್ಲ ಅಂತಾನೆ ಜೀವ. ಇರಿ ಇರಿ, ಮಾಧುರಿಗೆ ದೊಡ್ಡ ಮನೆ ಸಂಬಂಧ ಬಂತು, ಅದನ್ನು ಮಾಧುರಿನೇ ನಿಮ್ಮ ಹತ್ರ ಬಂದು ಹೇಳಿದ್ಲು. ನೀವು ಹೋಗಿ ಜನಾರ್ದನ್ ಅವ್ರ ಹತ್ರ ಮಾತಾಡಿದ್ರಿ, ನಿಮ್ಮಿಬ್ಬರಿಗೂ ದೊಡ್ಡ ಗಲಾಟೆ ಆಯಿತು. ಹಾಗಿರುವಾಗ ಅವರನ್ನು ಮೀರಿ ನಿಮ್ಮ ಮದುವೆ ಹೇಗಾಯಿತು ಅಂತಾಳೆ ರಚನಾ. ಈಚೆ ಕನಕಾಂಬರಿ ಮಾಧುರಿ ಅನ್ನೋ ಹೆಸರು ಒಂಥರ ಬೆಂಕಿದ್ದ ಹಾಗೆ, ಅವಳು ಎಲ್ಲೇ ಕಾಲಿಟ್ಟರು ಆ ಜಾಗ ಹೊತ್ತಿ ಉರಿಯುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಮಾಧುರಿ ಹೆಸರು ತಗೋತಾ ಇದ್ದ ಹಾಗೆ ಆ ಸಂಜೀವ ರಾಣಾ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಜಗಳ ಮಾಡೋದಕ್ಕೆ ಶುರು ಮಾಡಿದರು. ಅವಳೇ ನನ್ನ ಸರಿಯಾದ ಟ್ರಂಪ್ ಕಾರ್ಡ್. ಸಂಜೀವಂಗೂ ರಾಣಂಗೂ ತಂದಿಡೋದಕ್ಕೆ ಇವಳು ಸರಿಯಾದವಳು ಅಂತ ನಾನು ಡಿಸೈಡ್ ಮಾಡಾಯಿತು ಅಂತಾರೆ. ಈಚೆ ಕನಕಾಂಬರಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾರೆ. ರಾಣಾ ಹತ್ರ ಕನಕಾಂಬರಿ ಒಂದು ಫೋಟೋ ಕೊಟ್ಟು, ಈ ಹುಡುಗಿ ಹೆಸರು ಮಾಧುರಿ ಅಂತ, ಮದುವೆ ಬ್ರೋಕರಿಂದ ಪ್ರಪೋಸಲ್ ಬಂದಿತ್ತು ಕಣೋ, ನಿನ್ನ ಜಾತಕ ಅವಳ ಜಾತಕ ತೋರಿಸಿದೆ, ಜಾತಕಗಳು ತುಂಬ ಚೆನ್ನಾಗಿ ಹೊಂದಾಣಿಕೆಯಾಗಿದೆ, ಇವಳೇನಾದರೂ ನಿನ್ನ ಹೆಂಡತಿಯಾಗಿ ಬಂದರೆ she will be lucky charm, ನೀವಿಬ್ಬರು ಮದುವೆ ಆಯಿತು ಅಂದ್ಕೊ, ನೀನು ಮುಟ್ಟಿದ್ದೆಲ್ಲ ಚಿನ್ನ ಕಣೋ, ಪ್ರಪೋಸಲ್ನ ಹುಡುಗಿ ಮನೆಗೂ ಕಳಿಸಿದ್ದೀವಿ, ಅವರಿಗೂ ಇಷ್ಟ ಆಗಿದೆ, ಹುಡುಗಿನೂ ಒಪ್ಕೊಂಡಿದ್ದಾಳೆ ಅಂತೆ ಅಂತಾರೆ. ಹೌದಾ ಮಾವ ಅಂತಾನೆ ರಾಣಾ. ನೀನು ಇಮಿಡಿಯೇಟಾಗಿ ಅಕ್ಕನ ಹತ್ರ ಮಾತಾಡು ಅಂತಾರೆ ಕನಕಾಂಬರಿ. ಈಚೆ ರಾಣಾ ಪದ್ಮಜಗೆ ಮಾಧುರಿ ಫೋಟೋನ ತೋರಿಸ್ತಾನೆ. ಈ ಹುಡುಗಿನ ಮದುವೆ ಆದರೆ ನಿನಗೆ ಒಳ್ಳೇದಾಗುತ್ತಂತ ರಾಣಾ ಅಂತಾರೆ ಪದ್ಮಜ. ಹ್ಞೂ ಅಮ್ಮ ಅಂತಾನೆ ರಾಣಾ. ಹಾಗಿದ್ರೆ ನಾಳೆನೇ ಅಪ್ಪನ ಕರ್ಕೊಂಡು ಇವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತಾರೆ ಪದ್ಮಜ. ಅಮ್ಮ ಬೇಡಮ್ಮ, ಅಪ್ಪಂಗೆ ಏನಾದರೂ ಗೊತ್ತಾದರೆ ನೀನೇನು ಕಿಸ್ದಿದ್ಯಾ, ನಿನ್ಗೆ ಯಾಕೆ ಮದುವೆ ಅಂತ ಸುಮ್ಮನೆ ಬೈತಾರೆ, ಸಂಜೀವನ್ ಕಳಿಸು, ಅವನು ಹೋಗಿ ಮಾತಾಡ್ಕೊಂಡು ಬರಲಿ, ಅವನು ಮಾತಾಡ್ಕೊಂಡು ಬಂದಮೇಲೆ ನಾವು ಮುಂದುವರಿಯೋಣ ಅಂತಾರೆ ಅಂತಾನೆ ರಾಣಾ. ಈಚೆ ರಚನಾ ರಾಣಾಗೆ ಒಂದು ಹುಡುಗಿ ಇಷ್ಟ ಆಗಿ ಆ ಸಂಬಂಧನ ನಿನಗೆ ಮಾತಾಡೋಕೆ ಹೇಳಿದ್ರಾ ಅಂತಾಳೆ. ಹ್ಞೂ, ದೊಡ್ಡವನಿಗೆ ಮದುವೆ ಆದರೆ ಚಿಕ್ಕವನಿಗೆ ಹೇಗೆ ಹುಡುಗಿ ನೋಡೋದು ಅಂತ ಅಪ್ಪ ಕೋಪ ಮಾಡ್ಕೋತಾರೆ. ಅದು ಅಲ್ಲದೆ ನನ್ನಿಂದ ರಾಣಾ ಸಿ ಇ ಒ ಸ್ಥಾನ ಸಿಗಲಿಲ್ಲ ಅನ್ನೋ ನೋವಲ್ಲಿದ್ದಾನೆ, ಈ ಮದುವೆ ಮಾಡಿಸಿ ಅದನ್ನು ಅವನ ಮನಸ್ಸನ್ನು ತಣ್ಣಗೆ ಮಾಡು ಅಂತ ಅಮ್ಮ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನು ಆ ಹುಡುಗಿ ಮನೆಗೆ ಹೋದೆ ಸಂಬಂಧ ಮಾತಾಡೋಕೆ ಅಂತ. ಆವಾಗಲೇ ನನಗೆ ಗೊತ್ತಾಗಿದ್ದು ರಾಣಾ ಇಷ್ಟಪಟ್ಟ ಹುಡುಗಿ ಮಾಧುರಿ ಅಂತ. ನನ್ನನ್ನು ನೋಡಿದ ತಕ್ಷಣವೇ ಮಾಧುರಿ ಅಪ್ಪ ಜನಾರ್ದನ್ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಗಲಾಟೆ ಮಾಡಿದರು. ನನ್ನ ಮಗಳನ್ನು ನಾನು ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಮಗ ರಾಣಂಗೆ ಕೊಡ್ತೀನಿ ಅಂತ ಹೇಳಿದರು. ಆಗ ಗೆಟೌಟ್ ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಆಚೆ ತಳ್ಳಿದ್ರು ಅಂತಾನೆ ಜೀವ. ನೀವು ತಕ್ಷಣ ಹೇಳಲಿಲ್ವಾ ಅವರಿಗೆ ನೀವು ಜಗದೀಶ್ ಚಂದ್ರ ಹಿರಿ ಮಗ ಅಂತ ಅಂತಾಳೆ ರಚನಾ. ಹೇಳೋದಕ್ಕೆ ಅವಕಾಶ ಸಿಗಲಿಲ್ಲ ರಚನಾ. ಇಷ್ಟರಲ್ಲಿ ಇದನ್ನೆಲ್ಲ ನೋಡ್ತಿದ್ದ ಮಾಧುರಿ ನನ್ನ ಒಂದು ದೇವಸ್ಥಾನ ಕರ್ಕೊಂಡು ಹೋದ್ಲು. ತಾಳಿ ತೋರಿಸಿ, ನೀನು ಇಲ್ಲದೆ ಇದ್ದರೆ ನಾನು ಬದುಕಲ್ಲ, ಈಗಲೇ ತಾಳಿ ಕಟ್ಟಿ ನಿನ್ನ ಹೆಂಡತಿ ಸ್ಥಾನ ಕೊಡು ಅಂತ ಹೇಳಿದ್ಲು.
ಮಾಧುರಿ ಎಂಥ ಹಠವಾದಿ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಇಬ್ಬರು ಮದುವೆ ಆದ್ವಿ ಅಂತಾನೆ ಜೀವ. ಏನ್ರಿ, ಕೊನೆ ಪಕ್ಷ ನೀವು ಮಾಧುರಿಗಾದರೂ ಸತ್ಯ ಹೇಳಬೇಕು ತಾನೇ, ನೀವು ಯಾರು ಅಂತ ಅಂತಾಳೆ ರಚನಾ. ಹೇಳಬೇಕು ಅನ್ನುವಷ್ಟರಲ್ಲಿ ಇಷ್ಟೆಲ್ಲ ನಡೆದೋಯ್ತು ರಚ್ಚು ಅಂತಾನೆ ಜೀವ. ಆಮೇಲೆ ಏನಾಯಿತು ಅಂತಾಳೆ ರಚನಾ. ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಮದುವೆಯಾಗಿ ಜೀವ ಮಾಧುರಿ ಮನೆ ಬಂದು ಮನೆ ಮುಂದೆ ಬಂದು ನಿಂತ್ಕೋತಾರೆ. ಮನೆಯೊಳಗೆ ಕಾಲಿಡಬೇಕು ಅನ್ನುವಾಗ ಪದ್ಮಜ ನಿಂತ್ಕೊ ಅಂತ ಕೂಗ್ತಾರೆ. ಶಾಕ್ನಿಂದ ಇಬ್ಬರು ನೋಡ್ತಾರೆ. ಮನೆಯವರೆಲ್ಲರೂ ಹಾಲ್ಗೆ ಬರ್ತಾರೆ. ತೆಗಿಯೋ ಕಾಲು ತೆಗಿ, ನಿನ್ನಂಥ ದುಷ್ಟನ ಕಾಲು ನನ್ನ ಮನೆ ನೆಲ ಸಾಕ್ ತಾಕಬಾರ್ದು ಅಂತಾರೆ ಪದ್ಮಜ. ಅಮ್ಮ ಕೋಪ ಮಾಡ್ಕೋಬೇಡ, ಅದೇನಾಯಿತು ಅಂದರೆ ಅಂತ ಜೀವ ಹೇಳುವಾಗ ಪದ್ಮಜ ಅವನ ಕೆನ್ನೆಗೆ ಬಾರಿಸ್ತಾರೆ. ಜೀವ ಅಂತಾಳೆ ಮಾಧುರಿ, ನಿನ್ನ ತಮ್ಮ ರಾಣಾ ಒಂದು ಹುಡುಗಿನ ಇಷ್ಟಪಟ್ಟಿದ್ದಾನೆ, ಹೋಗಿ ಸಂಬಂಧ ಮಾತಾಡ್ಕೊಂಡು ಬಾ ಅಂದರೆ ನೀನೇ ಅವಳನ್ನು ಮದುವೆಯಾಗಿ ಕರ್ಕೊಂಡು ಬಂದಿದ್ಯಾ ಅಂತ ಅಯೋಗ್ಯನು ನೀನು. ಜಾತಕದವರು ಸರಿಯಾಗಿ ಹೇಳಿದ್ದಾರೆ ನಿನ್ನ ಬಗ್ಗೆ, ಎಲ್ರಿಗೂ ಮೋಸ ಮಾಡಿ ನಿನ್ನ ಸ್ವಾರ್ಥ ಮಾತ್ರ ನೋಡ್ಕೋತೀಯ ಅಂತ ಸರಿಯಾಗಿ ಹೇಳಿದ್ದಾರೆ ಅವರು ಅಂತಾರೆ ಪದ್ಮಜ. ಇದರಲ್ಲಿ ಸ್ವಾರ್ಥ ಏನೂ ಇಲ್ಲಮ್ಮ, ನಾನು ಮಾಧುರಿ ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ವಿ ಅಂತಾನೆ ಜೀವ. ಏನು ಸಂಜೀವ ಹೇಳ್ತಿದ್ಯಾ? ಇವಳ ಅಪ್ಪನ ಹತ್ರ ಮಾತಾಡಿದಾಗ ನಮ್ಮ ಹುಡುಗಿ ನಿಮ್ಮ ಹುಡುಗನ ಇಷ್ಟಪಟ್ಟಿದ್ದಾಳೆ, ನಾವು ಮದುವೆಗೆ ರೆಡಿ ಅಂತ ಹೇಳಿದ್ರಲ್ಲ ಅಂತಾರೆ ಕನಕಾಂಬರಿ. ಕ್ಷಮಿಸಿ, ಅಪ್ಪಕ್ಕೆ ಹೇಳಿದಾಗ ನನಗಿಷ್ಟ ಇಲ್ಲ ಅಂತಲೇ ಹೇಳಿದ್ದೆ ಅಂತಾಳೆ ಮಾಧುರಿ. ಅದು ಹೇಗೆ ಅಂತಾರೆ ಭಾಮಿನಿ. ನಾನು ಒಪ್ಪಿಗೆ ಕೊಟ್ಟಿರಲಿಲ್ಲ, ಅವರು ಬಲವಂತವಾಗಿ ಸಂಬಂಧ ಬೆಳೆಸೋಕೆ ನೋಡಿದ್ರು ಅಂತಾಳೆ ಮಾಧುರಿ. ನೀನು ಸುಳ್ಳು ಹೇಳ್ತಿದ್ಯಾ, ರಾಣಾನ ಮದುವೆ ಆಗೋದಕ್ಕಿಂತ ಶ್ರೀವಾರಿ ಜುವೆಲ್ಲರ್ ಸಿ ಇ ಒ ಆಗಿರೋ ಈ ಸಂಜೀವನ್ ಮದುವೆ ಆದರೆ ಎಲ್ಲ ಆಸ್ತಿನೂ ನಿನ್ನ ಕೈಗೆ ಸೇರಿಬಿಡುತ್ತೆ ಅನ್ನೋ ದುರಾಸೆ ನಿನಗೆ, ಅದಕ್ಕೆ ರಾಣಾಗೆ ಮೋಸ ಮಾಡಿ ಇವನ್ನ ಬುಟ್ಟಿಗೆ ಹಾಕ್ಕೊಂಡಿದ್ಯಾ ಅಂತಾರೆ ಪದ್ಮಜ. ಅಮ್ಮ ಮಾಧುರಿ ಬಗ್ಗೆ ಹೀಗೆಲ್ಲ ಕೆಟ್ಟದಾಗಿ ಮಾತಾಡಬೇಡ ಅಮ್ಮ ಅಂತಾನೆ ಜೀವ. ನಾನು ಹೀಗೆ ಕಾಣೋ ಮಾತಾಡೋದು, ಕಂತೆಗೆ ತಕ್ಕ ಕೊಂತೆ ಅನ್ನೋ ಹಾಗೆ ನೀನು ನಂಬಿಕೆ ದ್ರೋಹಿ, ಇವಳೊಬ್ಳು ಮೋಸಗಾರ್ತಿ, ಸರಿಯಾಗಿದ್ದೀರಾ ಇಬ್ಬರು ಅಂತಾರೆ ಪದ್ಮಜ. ಅಮ್ಮ ನಾನು ನಿನ್ನ ಮಗ, ಏನು ಬೇಕಿದ್ರೂ ಬೈ, ನನಗೆ ಯಾವ ಬೇಜಾರು ಇಲ್ಲ, ಆದರೆ ಮಾಧುರಿ ಬಗ್ಗೆ ದಯವಿಟ್ಟು ಹೀಗೆಲ್ಲ ನೆಗೆಟಿವ್ ಆಗಿ ಮಾತಾಡಬೇಡ ಅಂತಾನೆ ಜೀವ. ಮಾತಾಡಿದರೆ ಸಾಯಿಸ್ಬಿಡ್ತೀಯಾ? ಹಾಂ, ನೀನು ಸಾಯಿಸೋನೆ ಕಣೋ, ಅಮ್ಮ ಅಮ್ಮ ಅಂದ್ಕೊಂಡೆ ವಿಷ ಇಟ್ಟು ಕೊಂದ್ಬಿಡ್ತೀಯಾ ಅಂತಾರೆ ಪದ್ಮಜ. ದೊಡ್ಡಮ್ಮ ಯಾಕೆ ಹೀಗೆ ವಿನಾಕಾರಣದ ಕೋಪ ಮಾಡ್ಕೋತಿದ್ದೀರಾ? ಅವರಿಬ್ಬರು ಪ್ರೀತಿಸಿ ಮದುವೆ ಆಗ್ತಿದ್ದೀವಿ ಅಂತ ಹೇಳ್ತಿದ್ದಾರಲ್ವ, ಕ್ಷಮಿಸಿ ಒಳಗಡೆ ಕರ್ಕೊಂಡ್ಬಿಡಿ ಅಂತಾಳೆ ದೇವಿ. ಹೌದಮ್ಮ, ದೇವಿ ಹೇಳ್ತಿರೋದು ಕರೆಕ್ಟ್, ಒಳ್ಳೆಯವರಾದರೂ ಕೆಟ್ಟವರಾದರೂ ಅವ್ರು ನಮ್ಮವರೇ, ಒಳಗೆ ಕರ್ಕೊ, ನಾನೇ ಎಲ್ಲಾದರೂ ಹೋಗ್ತೀನಿ ಅಂತಾನೆ ರಾಣಾ. ರಾಣಾ ಏನೋ ಹೇಳ್ತಿದ್ಯಾ ಅಂತಾರೆ ಕನಕಾಂಬರಿ. ಮಾ ಮಾಧುರಿ ನನ್ನ ಇಷ್ಟಪಟ್ಟಿದ್ದಾಳೆ, ನನ್ನ ಮದುವೆ ಆಗೋಕೆ ಒಪ್ಪಿದ್ದಾಳೆ ಅಂತ ಗೊತ್ತಾಗಿದ್ದ ಕ್ಷಣದಲ್ಲೇ ನನ್ನ ಮನಸ್ಸಲ್ಲಿ ಅವಳೇ ನನ್ನ ಹೆಂಡತಿ ಅಂತ ನಾನು ನಿರ್ಧಾರ ಮಾಡಿಬಿಟ್ಟೆ. ಈಗ ಇವಳನ್ನು ಅತ್ತಿಗೆಯಾಗಿ ನೋಡೋಕೆ ನನಗೆ ತುಂಬ ಕಷ್ಟ ಆಗುತ್ತೆ, ಸಂಕಟ ಆಗುತ್ತೆ, ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತೀನಿ, ಅವನನ್ನು ನೀನು ಮನೆಗೆ ಕರ್ಕೊ ಅಂತಾನೆ ರಾಣಾ. ಈ ವಂಚಕ ನಿಗೋಸ್ಕರ ನೀನು ಯಾಕೋ ಮನೆ ಬಿಟ್ಟು ಹೋಗಬೇಕು, ಮೋಸ ಮಾಡಿದವರು ಇವರು, ಇವರು ಮನೆ ಬಿಟ್ಟು ಹೋಗಬೇಕು ಅಂತ ಅಲ್ಲಿರೋ ಚಾಕುನ ತಗೊಂಡು ಈ ಸಂಜೀವ ಮನೆಯೊಳಗೆ ಕಾಲಿಟ್ಟರೆ ನಾನು ಸತ್ತೋಗ್ತೀನಿ ಅಂತಾರೆ ಪದ್ಮಜ. ಬೇಡ ಅಮ್ಮ ಅಂತಾನೆ ಜೀವ. ಮೊದಲು ಆ ಚಾಕುನ ಕೆಳಗೆ ಬಿಸಾಕಿ, ಯಾಕೆಲ್ಲ ಹೀಗೆ ಮಾಡ್ತಿದ್ದೀರಾ ಅಮ್ಮ ಅಂತಾರೆ ಮಾಧುರಿ. ಎಲ್ಲರೂ ಬೇಡ ಅಂದರೂ ಪದ್ಮಜ ಕೇಳಲ್ಲ. ಎಲ್ಲ ಆಚೆ ಹೋಗಿ, ಈ ದ್ರೋಹಿಗಳು ಯಾವುದೇ ಕಾರಣಕ್ಕೂ ಈ ಮನೆ ಒಳಗೆ ಕಾಲಿಡೋ ಹಾಗಿಲ್ಲ, ಇನ್ಯಾವತ್ತೂ ನನಗೆ ಮುಖ ತೋರಿಸೋ ಹಾಗಿಲ್ಲ, ಇವತ್ತಿಗೆ ನನಗೂ ಇವನಿಗೂ ಋಣ ಮುಗ್ದೋಯ್ತು ಅಂತಾರೆ ಪದ್ಮಜ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.